Friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ನಮ್ಮ ಚಿರೋದು ಬರ್ತಡೇ. ಸೊ ನನ್ನ ಅಳಿ ಮೈಂದ ಇವತ್ತು ಬರ್ತಡೇ. ಎಲ್ಲರೂ ಕೂಡ ವಿಶ್ ಮಾಡಿಬಿಡಿ. ನೈಟು ಸಿಂಪಲ್ಲಾಗಿ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ, ಕೇಕ್ ಕಟ್ ಮಾಡಿಸಿದೆ. ಬಟ್ ಇವತ್ತು ಮನೇಲಿ ಒಂದು ಸ್ವಲ್ಪ ಪೂಜೆ ಮಾಡಿಸಿದ್ದೀನಿ. ನಾನು ನಾನು ಪೂಜೆ ಆದಮೇಲೆ ಚಿರು ಕೈಲೂ ಕೂಡ ಪೂಜೆ ಮಾಡಿಸ್ದೆ. ಸೊ ಇವಾಗ ಅವನು ಬೆಂಗ್ಳೂರಿಗೆ ಹೋಗ್ತಾ ಇದ್ದಾನೆ ಅವ್ರ ಅಮ್ಮನ ಮನೆಗೆ. ಸೊ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೆ ಇವಾಗ ಅವರ ಸ್ಕೂಲ್ಗೆ ಹೋಗ್ಬಿಟ್ಟು ಚಾಕ್ಲೇಟ್ ಮತ್ತು ಸ್ವೀಟ್ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಚಾಕ್ಲೇಟ್ ಮತ್ತು ಸ್ವೀಟ್ ಕೊಟ್ಬಿಟ್ಟು ಎಷ್ಟು ನಮ್ಮ ಜೊತೆನೇ ಅವನು ಮಂಡ್ಯಕ್ಕೆ ಬರ್ತಾನೆ, ಅವ್ರ ಪಪ್ಪ ಬಂದು ಕರ್ಕೊಂಡು ಹೋಗ್ತಾರೆ. ಸೊ ಇವತ್ತು ಆದಷ್ಟು ಚಿರೋದು ನೈಟು ಸಿಂಪಲ್ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಇವತ್ತು ಅಷ್ಟು ಏನು ಜೋರಾಗಿ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಸಡನ್ಲಿ ಅವನು ಬೆಂಗ್ಳೂರಿಗೆ ಹೋಗ್ತಾ ಇದ್ದ. ಬಟ್ ನಮ್ಮದೇನೋ ಪ್ಲ್ಯಾನಿಂಗ್ ಇತ್ತು ಇವತ್ತು ಈವ್ನಿಂಗು, ಬಟ್ ಎಲ್ಲ ಫ್ಲಾಪ್ ಆಯಿತು. ಬಟ್ ಸಿಂಪಲಾಗಿ ನಮ್ಗೆ ಎಷ್ಟು ಖುಷಿ ಆಗುತ್ತೋ ಅಷ್ಟು ಖುಷಿಯಲ್ಲಿ ಮಾಡಿದ್ದೀವಿ. ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ನೀಟಾಗಿ ಮಾಡಬೇಕು, ದೇವ್ರ ಹತ್ರ ಕೇಳ್ಕೊ, ಎಲ್ಲರಿಗೂ ಒಳ್ಳೇದು ಮಾಡು. ಕೇಳು ಚಿರು, ಎಲ್ಲರಿಗೂ ಒಳ್ಳೇದು ಮಾಡು, ವಿದ್ಯಾಭ್ಯಾಸ ಕೊಡು ಅಂತ ಕೇಳ್ಕೊ. ಫ್ರೆಂಡ್ಸ್, ಇವತ್ತು ಚಿರು ಬರ್ಡೇ ಇರೋದಕ್ಕೆ ಅವನ ಕೈಲಿ ನಾನು ಒಂದು ಸ್ವಲ್ಪ ಪೂಜೆ ಮಾಡಾದ್ಮೇಲೆ ಅವನ ಕೈಲಿ ಪೂಜೆ ಮಾಡಿಸ್ತಾ ಇದ್ದೀನಿ. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆನೂ ಕೂಡ ಆಯಿತು, ಅವನು ಕೂಡ ಪೂಜೆ ಮಾಡಿ ಮುಗಿಸ್ದ. ಟೀಚರ್ಸ್ಗೆಲ್ಲ ಸ್ವೀಟು ಮತ್ತು ಅವರ ಕ್ಲಾಸ್ಮೇಟ್ಸ್ಗೆ ಎಲ್ಲ ಚಾಕ್ಲೇಟ್ ಕೊಟ್ಬಿಟ್ಟು ಬರ್ತೀವಿ. ಸೊ ಗಾಡೀಲಿ ಹೋಗ್ಬೇಕು, ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ. ಬಂದು ವೀಡಿಯೋನ ಕಂಟಿನ್ಯೂ ಮಾಡೋಣ. ಸೊ ಇವಾಗ ಬೇಗ ಬೇಗ ಬರಬೇಕು, ಅವರ ಮಾಮ ರೆಡಿ ಆಗೋಷ್ಟರಲ್ಲಿ. ಅದಕ್ಕೆ ಇವಾಗ ಗಾಡಿಲೇ ಹೋಗಿದ್ದು ಬಂದ್ಬಿಡ್ತೀವಿ ಅವರ ಸ್ಕೂಲಿಗೆ.
Birthday happy.
ನಡಿ ಮುಂದಕ್ಕೆ. ಫ್ರೆಂಡ್ಸ್, ಚಿರು ಅವರ ಸ್ಕೂಲ್. ಚಿರು ಸ್ಕೂಲ್ಗೆ ಹೋಗಿ ಸ್ವೀಟು ಚಾಕ್ಲೇಟ್ ಎಲ್ಲ ಹಂಚಾಯ್ತು. ಈಗ ಶಿವು, ನಾನು ಆ್ಯಂಡ್ ಈ ಕಡೆ ಬತ್ತು ಅಂದರೆ ಚಿರು ಮಂಡ್ಯಕ್ಕೆ ಹೊರಟಿದ್ದೀವಿ. ಮುಂದೆ ಮಗಡೆ ಮಡಗಿಸು ಬ್ಯಾಗ. ಫ್ರೆಂಡ್ಸ್, ಆಲ್ರೆಡಿ ಟೆನ್ ತರ್ಟಿ ಆಗ್ಬಿಟ್ಟಿದೆ. ಚಾಕ್ಲೇಟ್ ಮತ್ತು ಸ್ವೀಟ್ಸ್ ಎಲ್ಲ ಕೊಟ್ಟು ಬರೋಷ್ಟರಲ್ಲಿ ತುಂಬ ಟೈಮೇ ಆಗುತ್ತೆ.
ಇವರ ಮಾಮನ್ನ ಮಾಮೂಲಿ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಸೊ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬಂದ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇವಾಗ ನಮ್ಮ ಮನೆ ಹತ್ರ ಕೂತಿದ್ದೀವಿ. ಸೊ ಚಿರು ಹೋದ್ಮೇಲೆ ನಾನು ಕೆಲ್ಸಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ಅಂಗಡಿ ಹತ್ರ. ಈಗ ಚಿರು ನೋಡಿಕೊಂಡು ಗೊತ್ತಿದ್ದೀನಿ, ಅವನು ಆಟ ಆಡ್ತಾ ಇದ್ದಾನೆ. ಸೊ ನಮ್ಮ ಆಟಾಟದಲ್ಲಿ ಹುಡುಗರುಗಳೆಲ್ಲ ಸ್ಕೂಲ್ಗೆ ಹೋಗ್ಬಿಟ್ಟಿದ್ದಾರೆ ಅಲ್ವಾ, ಹಾಗಾಗಿ ಅವನಿಗೆ ಬೋರ್ ಆಗ್ತದೆ. ಸಂಡೇ ಮಾತ್ರ ಬರ್ತಾ ಇದ್ದಿದ್ದು ಯಾವಾಗಲೂ, ಇವಾಗ ತುಂಬ ಜನ ಇರ್ತಾಯಿದ್ರು. ಸೊ ಅವಾಗ ತುಂಬ ಖುಷಿ ಖುಷಿಯಿಂದ ಆಟ ಆಡ್ತಾಯಿದ್ದೆ. ಇವಾಗ ಯಾರೂ ಇಲ್ವಲ್ಲ, ಸೊ ಒಬ್ಬನೇ ಅಂತ ಇರ್ಬೋದು. ಫ್ರೆಂಡ್ಸ್, ನಾನು ಮೂಗ್ಬಟ್ಟು ಚೇಂಜ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ದೊಡ್ಡ ಮೂಗ್ಬಟ್ಟು ಹಾಕೋಬೇಕಂತ ಅನ್ನಿಸ್ತಾಯಿತ್ತು, ಹಾಗಾಗಿ ಈ ಥರದ್ದು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ದೊಡ್ಡ ದೊಡ್ಡದು ಮೂಗ್ಬಟ್ಟು ಅಂದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಮೂಗ್ಬಟ್ಟನ್ನ ಚೇಂಜ್ ಮಾಡಿದೆ. ಆದರೆ ನನ್ನ ಮೂಗು ದಪ್ಪ ಇರೋದಕ್ಕೆ ಸೊ ಮೂಗ್ಬಟ್ಟು ದಪ್ಪದ ಹಾಕೋಣ ಅಂದ್ಬಿಟ್ಟು ಹಾಕಿದ್ದೀನಿ. ಆ್ಯಕ್ಚುಲಿ ಇದು ತುಂಬ ದೊಡ್ಡ ಓಲೆ ಎಷ್ಟು ಅಗಲ ಇದೆ, ಅದನ್ನೇ ಹಾಕಿದ್ದೀನಿ. ಸೊ ನನ್ನ ಹತ್ರ ಈ ಥರದ್ದು ಇಲ್ಲ ಅಂದ್ರೂ ಮೂರು ನಾಲ್ಕಿದೆ ಬೇರೆ ಬೇರೆ ಕಲರಲ್ಲಿ. ವೈಟ್ ಒಂದು, ಗ್ರೀನ್ ಒಂದು, ಇನ್ನೊಂದು ಫುಲ್ ವೈಟ್ ಬರುತ್ತಲ್ಲ ಅದೊಂದು, ಇಲ್ಲಿ ಒಂದು ವೈಟು ಸುತ್ತ ಬ್ಲ್ಯಾಕು, ಆಮೇಲೆ ಫುಲ್ಲು ಬ್ಲ್ಯಾಕ್ ಇರೋದು ಐತೆ, ಆಮೇಲೆ ಫುಲ್ಲು ಪ್ಲೈನ್ ಈ ಥರ. ಇದಕ್ಕೆ ಈ ಓಲೆಗೆ ಸೆಟ್ ಮಾಡೋಕ್ಕೋಸ್ಕರ ಈ ಥರದ್ದು ಬರೀ ಈ ಓಲೆಗೆ ಸೆಟ್ ಮಾಡೋಕ್ಕೆ ಬರೀ ಈ ಥರದ್ದೇ ಮೂಗ್ಬಟ್ಟು ಒಂದು ಗುಂಡು ಮೂಗ್ಬಟ್ಟು ಗುಂಡು ಮುಗ್ಬೆಟ್ಟು ಅದು ಒಂದು ಡೈಲಿ ವೇರ್ಗೆ ಅಂತ. ಅದು ಯಾವಾಗಲೂ ಡೈಲಿ ವೇರ್ ಮಾಡೋದು. ಏನಾದ್ರು ಫಂಕ್ಷನ್ ವೇರ್ ಸ್ಯಾರಿ ಹಾಕ್ಕೊಂಡಾಗ ಈ ಥರ ವೇರ್ ಮಾಡ್ತಿದ್ದೆ. ಡೈಲಿ ವೇರ್ಗೂ ಇದನ್ನೇ ಯೂಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಯಾವಾಗ ಬಿಚ್ಚಿಡಬೇಕು ಅನ್ಸುತ್ತೋ ಗೊತ್ತಿಲ್ಲ, ಆವಾಗ ತೆಗೆದುಬಿಡ್ತೀನಿ. ಸೊ ಸೈಡ್ ಬಟ್ಟು ಬಿಚ್ಚಿಬಿಟ್ಟೆ ಫ್ರೆಂಡ್ಸ್, ಗಾಯ ಆಗಿಬಿಟ್ಟಿದೆ ನನಗೆ. ಸರಿಯಾಗಿ ಚುಚ್ಚೋರು ಸರಿಯಾಗಿ ಚುಚ್ಚಿಲ್ಲ, ಕಂಡದ ಮೇಲೆ ಚುಚ್ಚಿಬಿಟ್ಟಿದ್ದಾರೆ. ಹಂಗಾಗಿ ಬಿಚ್ಚಿಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೋ ಇವತ್ತು ಸಿಕ್ಕಾಪಟ್ಟೆ ಬೋರ್ ಆಗ್ತಾ ಇದೆ. ನಾನು ಮಾತಾಡೋ ಗ್ಯಾಪಲ್ಲಿ ಗುಂಡಿನೇ ತೋಡ್ಬಿಟ್ಟ ಫ್ರೆಂಡ್ಸ್. ಚಿರು ತೋಡ್ಬಾರ್ದಂಗೆ ಗುಂಡಿಯ ಮಣ್ಣು ಮುಚ್ಚಿಬಿಡು, ಹಾವು ಬಂದು ಸೇರ್ಕೊಬಿಡುತ್ತೆ ಗೊತ್ತಾ? ಹ್ಞೂ
ಹೊಡಕಿ
ಚಿರುಗೂ ಬೋರಿಂಗು, ನನಗೂ ಬೋರಿಂಗು.
ಅಬು
ಸೊ ಇವಾಗ ನಾನು ಒಬ್ಬಳೇ ಎಲ್ಲಿ ಕರ್ಕೋಗ್ಲಿ? ಚಿರುಗೆ ಪಾಪ ಎಷ್ಟೊತ್ತು ಬರ್ತಾರೆ ಅಂತಲೂ ಗೊತ್ತಿಲ್ಲ. ಎಷ್ಟೊತ್ತು ಬರ್ತಾರೆ ಅಂತ ಗೊತ್ತಾದರೆ ಎಲ್ಲರೂ ಯಾವ್ದಾದ್ರು ಪ್ಲೇಸ್ ಆದರೂ ಕರ್ಕೊಂಡು ಹೋಗ್ಬೋದು. ಇವತ್ತು ಬರ್ಡೇ ಅಲ್ವಾ ಒಂದು, ಅದಕ್ಕೆ. ಬಟ್ಟು
ಪಾಪ್
ಎಲ್ಲಿ ಕರ್ಕೊಂಡು ಹೋಗೋದು ಗೊತ್ತಾಗ್ತಿಲ್ಲ.
ಅತ್ತೆ
ನಾನೇನಾದ್ರು ಹೋದಾಗ ಅಷ್ಟ್ರಲ್ಲಿ ಬಂದುಬಿಟ್ರೆ ಇನ್ನು ಅವ್ರು ಬೆಂಗ್ಳೂರು ಹೋಗ್ಬೇಕಲ್ಲ, ಲೇಟ್ ಆಗಿಬಿಡುತ್ತಲ್ಲ ಅಂದ್ಬಿಟ್ಟು.
ಅತ್ತೆ ಬಾಲ ಅಲ್ಲಿಗೆ ಹೋಗುಮ್ಮ.
ಏನಪ್ಪ ಎಲ್ಲಿಗೆ?
ಅದಕ್ಕೆ.
ಎಲ್ಲಿಗೆ ಹೇಳು ಹೋಗೋಣ.
ಅದಕ್ಕೆ ಅಲ್ಲಿಗೆ ಅಮ್ಮ ಹೋಗಿದ್ರಲ್ಲ, ಅಮ್ಮವರು ಅಲ್ಲಿಗೆ.
ಓ, ಅಂಗಡಿಗೆ ಹೋಗೋದಾ ಅಂತ ಹೇಳ್ತಾ ಇದ್ದಾನೆ. ಅಂಗಡಿ ಅಂದರೆ ಹೋಟೆಲ್ಗೆ, ಅಕ್ಕೋರ್ ಹೋಟೆಲ್ಗೆ ಹೋಗೋದಂತ ಹೇಳ್ತಾ ಇದ್ದಾನೆ. ಸೊ ನಮ್ಮ ಮನೆ ಪಕ್ಕದವ್ರು ಒಬ್ಬರು ವರ್ಕಿಗೆ ಅಂತ ಬರ್ತಾ ಇದ್ದಾರೆ. ಅವರ ಮಗಳೂ ಅಲ್ಲಿಗೆ ಕರ್ಕೊಂಡು ಬರ್ತಾರಲ್ಲ, ಕೆಲ್ಸದ ಜೊತೆ ಕೆಲಸಕ್ಕೆ ಕರ್ಕೊಂಡು ಬರ್ತಾರೆ ಅವ್ರ ಮಗಳನ್ನು. ಅವ್ರ ಜೊತೆ ಆಟ ಆಡೋಕ್ಕೆ ಅಲ್ಲಿಗೆ ಹೋಗೋಣ ಬಾ ಅಂತ ಹೇಳ್ತಾ ಇದ್ದೀನಿ. ನೋಡೋಣ, ಹೋದರೆ ಅಲ್ಲಿಗೂ ಹೋಗೋಣ. ಅಲ್ಲಿ ಹೋದರೆ ನೀನು ಅಲ್ಲೂ ಆಮೇಲೆ ಮನೆಗೆ ಬಾ ಅಂತಂದರೆ ನಾನು ಮತ್ತೆ ಬರಬೇಕಾಗುತ್ತೆ.
ಹಾಂ.
ನೀನು ಅಲ್ಲೋದ್ಮೇಲೆ ಮನೆಗೆ ಬಾ ಅಂದರೆ, ಹ್ಞೂ ಅಲ್ಲೋದ್ಮೇಲೆ ಮತ್ತೆ ಮನೆಗೆ ಬಾ ಅಂತ ಹೇಳಲ್ವಾ?
ಏನಿಲ್ಲ.
ಅಲ್ಲಿಗೆ ಹೋದ್ಮೇಲೆ ನಿನ್ನ ಪಪ್ಪ ಬರೋವರೆಗೂ ಅಲ್ಲೇ ಇರ್ತೀಯ ನನ್ನ ಜೊತೆ ಅಂಗಡಿಲೇ?
ಹಾಂ.
ಹ್ಞೂ.
ಹಾಂ.
ನಾನು ಕೆಲಸ ಮಾಡ್ತಾ ಇರ್ತೀನಿ, ನಿನ್ನ ನೀನು ಸುಮ್ಮನೆ ಕೂತ್ಕೋಬೇಕು.
ಹ್ಞೂ, ಆಟ ಅಲ್ಲೇನಾರು ಹೊಟ್ಟೆ ಹಸಿದ್ರೆ ಏನಾರು ಅಲ್ಲಿ ತಿಂಡಿ ತಗೋ ತಿಂತೀನಿ.
ಹೊಟ್ಟೆ ಹಸಿದ್ರೆ ಅಲ್ಲೇ ಅಡುಗೆ ಐತಲ್ಲ, ಅಡುಗೆ ಆಗಿರುತ್ತಲ್ಲ, ಊಟ ಮಾಡ್ಬೋದಲ್ಲ.
ಆಹಾ.
ಹ್ಞೂ.
ಏನಾರ ಆ ತಿಂಡಿ ಏನಾರ ಬಾಕ್ಲು ತೆಗ್ದಿದ್ರೆ ಮಾತ್ರ.
ಹ್ಞೂ. ಇಲ್ಲ, ಅಂಗಡಿ ಎಲ್ಲೋಯ್ತೀಯಾ? ಅಂಗಡಿ
ಹಾಂ.
ಅಲ್ಲಿ ನಾನು ಅಂಗಡೀಲಿ ಇರಬೇಕಾದ್ರೆ ನೀನು ಬೇರೆ ಅಂಗಡಿಗೆ ಎಲ್ಲೋಯ್ತೀಯಾ? ಅಲ್ಲಿ ವೆಹಿಕಲ್ ಎಲ್ಲ ಬರಲ್ವಾ?
ಅಲ್ಲೆಲ್ಲ ಇದ್ದ.
ಮೇನ್ ರೋಡ್ ತಾನೇ ಅದು, ವೆಹಿಕಲ್ ಎಲ್ಲ ಬರ್ತಿರುತ್ತಲ್ಲ, ನೀವು ಹೊರಗಡೆ ಬಂದುಬಿಟ್ರೆ?
ಹಾಂ.
ಅದಕ್ಕೆ ಇವಾಗ ನೀನು ಕಾಯ್ಕೊಂಡು ಕೂತಿರೋದು ನಾನು.
ಆ ಬಾ ಹೋಗಮ್ಮ, ಪಪ್ಪ ಬರುವಂತ ಅಲ್ಲಾರಮ್ಮ.
ನೀನು ವೆಹಿಕಲ್ ಎಲ್ಲ ಓಡಾಡುತ್ತೆ, ರೋಡ್ ಸೈಡೆಲ್ಲ ಬತ್ತೀಯಾ
ಹಾಂ.
ಆಮೇಲೆ?
ಬಾ, ಗಾಡಿ ತಕೋ ಹೋಗಮ್ಮ.
ಹ್ಞೂ ಹ್ಞೂ ನಾನು ಒಳಗಡೆ ನನ್ನ ಪಾಡಿಗೆ ನಾನು ಇದ್ದಾಗ ನೀನು ಈಚೆ ಕಡೆ ಬಂದು ತಿರುಗಾಡ್ತಾ ಇದ್ರೆ ಆಮೇಲೆ ಗಾಡಿ ಎಲ್ಲ ತಿರುಗಾಡ್ತಾ ಇರುತ್ತೆ, ಮೇನ್ ರೋಡು, ಆಮೇಲೆ ಏನು ಮಾಡೋದು?
ಹ್ಞೂ. ಹ್ಞೂ. ಏ ಬಾ.
ತಿರ್ಗಾಡಲ್ವಾ? ಒಳಗೇ ಇರ್ತೀಯ ಅಂಗಡಿ ಒಳಗಡೆನೆ?
ಅಲ್ಲಿ ಏನಾರ ತಿಂಡಿ ತಕೋ ತಿಂತೀನಿ.
ಆಯಿತು, ತಿಂಡಿ ತಗೊಡ್ತೀನಿ.
ಹ್ಞೂ.
ಅಂಗಡಿ ಒಳಗಡೆನೇ ಇರ್ತೀಯ ಆಟಾಡ್ಕೊಂಡು, ಹೊರಗಡೆ ಬರಲ್ವಾ?
ಹ್ಞೂ. ಹ್ಞೂ.
ಸರಿ ಬಾ, ಮತ್ತೆ ಹೋಗೋಣ. ಫ್ರೆಂಡ್ಸ್, ಅಂಗಡಿ ಹತ್ರ ಹೋಗಬೇಕು. ಸೊ ಚಿರುನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ.
ಹಂಗಾರೆ ನೀನು ತಿಂಡಿ ತಕೋ ತಕೋ ಬರಬೇಕು ಅಲ್ಲಿ.
ಆಯಿತು, ನಾನೇ ತಗೊಬಂದು ಕೊಡ್ತೀನಿ, ನೀನು ಸೈಲೆಂಟಾಗಿ ಕೂತ್ಕಪ್ಪ ಒಳಗಡೆ. ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವಾಗ ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಗಿದೆ. ಸೊ ನಾನು ಅಂಗಡಿ ತಾಯಿಂದನೇ ಬಂದೆ. ಇವಾಗ ಚಿರು ಹೊರಡ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್ ಮಾಡಿಬಿಡು.
ಬಾಯ್.
ಇನ್ನು ಟೂ ಡೇಸ್ ಬಿಟ್ಟು ಸಿಗ್ತಾನೆ. ಇನ್ನು ಟೂ ಡೇಸು ಬೆಂಗಳೂರಲ್ಲೇ ಇರ್ತಾನೆ. ಸೊ ಇವನ್ನ ರೈಲ್ವೆ ಸ್ಟೇಷನ್ ಹತ್ರ ಬಿಟ್ಟು ಬರಬೇಕು. ಅಂದರೆ ಅಣ್ಣ ಬಂದಿದ್ದಾರೆ, ಅಣ್ಣ ಅಂದರೆ ಅವ್ರ ಪಪ್ಪ ಬಂದಿದ್ದಾರೆ. ಸೊ ಹಾಗಾಗಿ
ರತ್ನ, ಹಾಂ, ರತ್ನ.
ಇರು, ಸ್ಟಾರ್ಟ್ ಮಾಡ್ತೀನಿ, ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಚಿರು ಜೊತೆ ಇವತ್ತಿನ ದಿನ ಈ ಥರ ಸ್ಪೆಂಡ್ ಆಯಿತು ಅಂತಲೇ ಹೇಳ್ಬೋದು. ಚಿರುನ ರೈಲ್ವೆ ಸ್ಟೇಷನ್ಗೆ ಬಿಟ್ಟು ಬಂದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ. ಸೊ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.